ನೋಡಿದ್ರೆ ಗೊತ್ತೆ ಎಷ್ಟು ಕುಂಟಾಲ್ ಬೀಳಬಹುದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಸ್ಪ್ರೇ ಕೊಡಕ್ಕಿಂತ ಮುಂಚೆ ಯಾವ ತರ ಇತ್ತು ಪ್ಲಾಟ್ ಗಿಡಗಳು ಅಂತ ಇದ್ದಿಲ್ಲ ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಗಿಡಗಳು ಒಳ್ಳೆ ಎಲ್ಲಾ ಹೇಳ್ಕೊಂಡವೇ ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಹೊನ್ನಾಳಿ ತಾಲೂಕು ದಾವಣಗೆರೆ ಜಿಲ್ಲೆ ಅನಗವಾಡಿ ಅನ್ನೋ ಒಂದು ಊರಲ್ಲಿ ಇದೀವಿ ಇಲ್ಲಿ ಇಲ್ಲಿರ್ತಕ್ಕಂತ ರೈತರು ಏನಿದ್ದಾರೆ ನಮ್ಮ ಕಿರಣ್ ಪ್ರಾಡಕ್ಟ್ ಅನ್ನ ಕೊನೆ ಕೊನೆ ತಮ್ಮ ತೋಟಕ್ಕೆ ಬಳಸಿದ್ದಾರೆ ಅವರ ಅನುಭವ ಅನಿಸಿಕೆ ಮತ್ತೆ ಕೆರಣ್ ಪ್ರಾಡಕ್ಟ್ ಅನ್ನ ಬಳಕೆ ಬಳಸಿದ ಮೇಲೆ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಯ್ತು ಇಳುವರಿಲಿ ಏನೇನು ಚೇಂಜಸ್ ಆಯ್ತು ಅಂತ ಅವ್ರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ ಸರ್ ನಮಸ್ತೆ ಸರ್ ನಿಮ್ಮೂರು ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಚಂದ್ರು ಅಂತ ಅನಗವಾಡಿ ತಾಲೂಕು ಅಂಗವಾಡಿ ಊರು ಹೊನ್ನಾಳಿ ತಾಲ್ಲೂಕು ದಾವಣಗೆರೆ ಜಿಲ್ಲೆ ನಮ್ದು ಅಡಕೆ ತೋಟ ಉಸ್ತುವ ಓ ಸತಿ ಗಿಡಗಳು ಬಹಳ ಇದಾಗಿದ್ದು ನಮ್ಮವು ಅಂದ್ರೆ ಇಳುವರಿ ಇದ್ದಿಲ್ಲ ನೀವ್ ಯಾವಾಗ ಬಂದ್ ಔಷಧಿ ಹಾಕಿದಿರೋ ಅವಾಗ್ಲಿಂದ ನಮ್ದು ಇಳುವರಿ ಒಂದ್ಸಪ್ ಚೆನ್ನಾಗಿ ಈ ಸತಿ ಮೊನ್ನೆ ಒಬ್ರು ಬಂದಿದ್ರು ಅಂದ್ರೆ ಲಿಂಗಾಪುರದವರವ್ರು ಬಂದು ಕೇಣಿ ಮಾಡಕ್ಕೆ ಅಂತ ಬಂದ್ರು ನಾವ್ ಕೇಳಿದ್ರು ನಾವ್ ಕೊಡ್ಲಿಲ್ಲ ಅವ್ರಿಗೆ ಅವ್ರಲ್ಲಿ ತೋಟ ಚೆನ್ನೈತಿ ಅಂತ ಅಂದ್ರು ಅದೇ ಹನ್ನೆರಡು ಕೆಜಿ ಕೇಳಿದ್ರು ಕೊಡ್ಲಿಲ್ಲ ನಾನೇ ಮಾಡ್ತೀನಿ ಸತಿ ಅಂತ ಹೇಳಿ ನಮ್ಮ ಅಣ್ಣಾರ್ ಬಿಡ್ಕೊಂಡಿವಿ ಅಂದ್ರೆ ಈ ಸತಿ ಫಸಲ್ ಚೆನ್ನಾಗಿ ಎಲ್ಲಾ ಕಡೆಕ್ಕೂ ನಮ್ದು ನಿಮಗೆ ಈಗ ಕೊನೆ ವರ್ಷ ಅಡಿಕೆ ಎಷ್ಟಾಯ್ತ ಸರ್ ಟೋಟಲ್ ಎಷ್ಟು ಕಿಣಿ ಈಗ ಕೆಣಿ ನೀವೇ ಮಾಡ್ತಾ ಇರೋದ್ರಿಂದ ಅಡಿಕೆ ನಿಮಗೆ ಗೊತ್ತಾಗುತ್ತೆ ಕೊನೆ ವರ್ಷಕ್ಕೆ ಕೊಯ್ದಿರೋದಕ್ಕೂ ಈ ವರ್ಷಕ್ಕೆ ಕೊಯ್ತಾ ಇರೋದಕ್ಕೂ ಲಾಸ್ಟ್ ಇಯರ್ ಎಷ್ಟು ಅಡಿಕೆ ಬಂದಿತ್ತು ಈ ವರ್ಷ ಎಷ್ಟು ಜಾಸ್ತಿ ಆಗಿದೆ ಅಂತ ಒಂದ್ ಎಪ್ಪತ್ತ ಎಪ್ಪತ್ತೆಂಟು ಕ್ವಿಂಟಲ್ ಅಡಿಕೆ ಆಗಿತ್ತು ಅಷ್ಟೇ ಹಸೆಕಾಯಿ ಇದು ಈ ಸತಿ ಅಲೆ ಫಸ್ಟ್ ಕೊಯ್ಲಿ ಎರಡನೇ ಕೋಲಿನಿಂದ ಒಂದು ಕ್ವಿಂಟಲ್ ಅಡಿಕೆ ಕೊಯ್ತು ಹಸೆಕಿ ಈಗ ಎರಡನೇ ಕ್ವಿಂಟಲ್ಗೆ ನಲ್ವತ್ ಕ್ವಿಂಟಲ್ ಎರಡನೇ ಕೊಯ್ಲಿ ಕೊಯ್ದ್ ಬಿಟ್ಟಿರಿ ನಿರೀಕ್ಷೆ ಎಷ್ಟು ಇಡ್ಕೊಂಡಿರಿ ಟೋಟಲ್ ಸತಿ ಒಂದ್ ನೂರ್ ನಲ್ವತ್ತು ಕ್ವಿಂಟಲ್ ಹಸೆ ಹಿಡಿಕೆ ನಾನು ಇಟ್ಕೊಂಡಿದ್ರೆ ಡಬಲ್ ಡಬಲ್ ಬರುತ್ತೆ ಅಂತ ಅಡಿಕೆ ನೋಡಿ ಹ್ಮ್ ಮತ್ತೆ ಇದ್ರ ಜೊತೆಗೆ ನೀವು ಈಗ ನಮ್ದು ಕೆರನ್ ಬಾರಿ ಸ್ಪ್ರೇಗಳು ಅದಾವಲ್ಲ ಎಷ್ಟು ಬಾರಿ ಸ್ಪ್ರೇ ಮಾಡಿ ಒಂದ್ ಬಾರಿ ಏನೋ ಮ್ಯಾಲ ಮಾಡಿದೀವಿ ಇದ್ ಮೂರ್ ಬಾರಿ ಏನೋ ಹಾಕಿದಾನೆ ನೀವ್ ಕೊಟ್ಟೋಗಿದ್ರಲ್ಲ ಅದನ್ನ ಡ್ರಮ್ನ ಹಾಕಿ ಮೂರ್ ಬಾರಿ ಹಾಕಿದೀವಿ ಮೂರ್ ಸಲ ಸಾಯಲ್ ಅಪ್ಲಿಕೇಶನ್ ಮತ್ತೆ ಈಗ ಇಲ್ಲಿ ನೀವು ಕೊಯ್ಲಿ ಕೊಯ್ತಾ ಇದೀರಿ ಬೇರೆ ತೋಟನ ನೀವು ಮಾಡ್ತಾ ಇದೀರಿ ನೀವು ಬೇರೆ ತೋಟಕ್ಕೆ ಹೋದಾಗ ನಿಮ್ ತೋಟದ ಅಡಿಕೆ ನೋಡಿದಾಗ ನಿಮಗೆ ಏನ್ ಡಿಫ್ರೆನ್ಸ್ ಅನ್ಸ್ತಾ ಇದೆ ಮೇಲ್ ಬನೆ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕುಂಟಲ್ ಬೀಳ್ಬಹುದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತದೆ ಈ ಕ್ವಾಟದ ಎಷ್ಟು ಇದು ಆ ಒಂದ್ ಎಕ್ರೇನ ಒಂದ್ ಎಕ್ರೆ ಎಷ್ಟು ಕ್ವಿಂಟಲ್ ಬಿಳಬಹುದು ಅನ್ನೋದು ನಮಗೆ ಲೆಕ್ಕ ಗೊತ್ತಾಗ್ಬಿಡ್ತದೆ ಒಂದ್ ಮರಕ್ಕೆ ಒಂದ್ ಕೆಜಿ ಎರಡ್ ಕೆಜಿ ಲೆಕ್ಕ ಇಡ್ಕೊಂಡು ಮರಕ ಎಷ್ಟು ಕ್ವಿಂಟಲ್ ಅಂತ ಲೆಕ್ಕ ಗೊತ್ತಾಗ್ಬಿಡ್ತದೆ ಕಳೆದ ವರ್ಷ ನೀವು ಇದೇ ಪ್ಲಾಟ್ ಗೆ ಎಪ್ಪತ್ ಕ್ವಿಂಟಲ್ ಅಷ್ಟೇ ಈ ಸುತ್ತಿನ ನೂರ ನಲ್ವತ್ತು ಮಾಡ್ಕೊಂಡಿದೀನಿ ನೋಡೋಣ ಈಗ ಪಶ್ನೆ ಒಂದ ಹನ್ನೆರಡು ಕುಂಟಲ್ ಸಿಕ್ಕಿತ್ತು ಈಗ ಮೊನ್ನೆ ಒಂದ್ ಮೂವತ್ತೆರಡ್ ಕುಂಟಲ್ ಅಂದ್ರೆ ನಿಮ್ಗೆ ಸ್ಪ್ರೇ ಕೊಡಕ್ಕಿಂತ ಮುಂಚೆ ಯಾವ ತರ ಇತ್ತು ಪ್ಲಾಟ್ ಗಿಡಗಳು ಅಂತ ಅಂತ ಇದ್ದಿಲ್ಲ ಈಗ ಸ್ಪ್ರೇ ಮಾಡಿದ್ಮೇಲೆ ಈ ಔಷಧಿ ಹಾಕಿದ್ಮೇಲೆ ಒಂಚೂರು ಗಿಡಗಳು ಒಳ್ಳೆ ಚೆನ್ನಾಗಿದಾವೆಲ್ಲಾ ಇಳ್ಕೊಂಡವೇ ಮ್ಯಾಲ ಹೂವಿನ ಹೋಗಿದ್ದು ಅಷ್ಟೇ ಕಮ್ಮಿ ಆಗಿತ್ತು ಆಮೇಲೆ ನಾವು ಇವ್ರ ಔಷಧಿ ಹಾಕಿದ್ಮೇಲೆ ಒಂದ್ ಟ್ಯಾಕ್ಟ್ರಿ ಗೊತ್ತಿಲ್ಲ ಅಲ್ಲಿ ಅದೇ ಹೊಲ ಹೊಡಿಬಾರದು ಹಾಂ ಆಮೇಲೆ ಮತ್ತೊಂದು ಪುಟ್ಟ ಔಷಧಿ ತಂದು ಕೊಟ್ರು ಯಾಕ್ರಿ ಮೇಲೆ ಉದುರ್ಸಿರಿ ಅಂತ ಹೇಳಿ ಮತ್ತೆ ಹಾಕಿದ್ದೀವಿ ಅಂದ್ರೆ ನಿಮಗೆ ಹೊಲ ಒಡ್ದತ್ನ ಸ್ವಲ್ಪ ಡೌನ್ ಆಗಿದೆ ಅಂತ ನೀವು ಹೇಳ್ತಿದ್ರಿ ನಾನು ಅದೇ ಡೌನ್ ಆಗ್ಬಿಟ್ಟೈತೆನ ಅಂತ ನನಗೆ ಡೌಟ್ ಹ್ಞೂ ಅದು ಇವ್ರು ಹಾಕ್ ಒಂದು ವಾರದಾಗೆ ಟ್ಯಾಂಕ್ ಒಡ್ಸ್ಬಿಟ್ಟು ನಾವು ಬೇರೆಲ್ಲ ಹರ್ಕೊಂಬಿಟ್ಕಂಬಿಟ್ವು ಹ್ಞೂ ಅಂದ್ರೆ ಹೊಲ ಹೊಡಿಬಾರದು ಅಂತ ಅನಿಸಿದಾವೆ ಹ್ಞೂ ಈಗಾ ಕೊಯ್ಲು ಈಗೇನು ಫ್ಲವರ್ ಒಂಬಾಳೆ ಬರ್ತಕ್ಕಂಥ ಟೈಮಲ್ಲಿ ನೀವು ಏನು ಹೊಲ ಕಲ್ಟಿವೇಶನ್ ಏನಾದರೂ ಮಾಡಿದ್ರೆ ಬೇರುಗಳು ಡ್ಯಾಮೇಜ್ ಆಯ್ತು ಅಂದ್ರೆ ನಿಮಗೆ ಕಾಯಿಗಳು ಡ್ರಾಪಿಂಗ್ ಆಗೋ ಚಾನ್ಸಸ್ ಇರುತ್ತೆ ಆ ಕಾರಣಕ್ಕೆ ನೀವು ನಮಗೆ ಗಮನಕ್ಕೆ ತಂದಿಲ್ಲ ಅಂಗವಲ್ಲ ಹೊಡೆದ್ರಿ ಹಾಗೇನೆ ನಾವು ಮತ್ತೆ ಇನ್ನೊಂದು ಡೋಸ್ ಅಪ್ಲಿಕೇಶನ್ ಕೊಟ್ಟಿದ್ರು ಮಾಡ್ರಿ ಅಂತ ಹೇಳಿ ರಿಟರ್ನ್ ನಾವು ಅಪ್ಲಿಕೇಶನ್ ನಿಮಗೆ ಕೊಟ್ಟಿದ್ದು ಈಗ ಹೋದ್ ವರ್ಷ ಮನೆ ಒಣಗೋದಕ್ಕೂ ಈ ಸರಿ ಇಲ್ಲ ಈ ಸತ್ಯ ಮನೆ ಒಂದು ನಮ್ದು ಮನೆ ಒಣಗಿಲ್ಲ ಒಣಗಿಲ್ಲ ಹಳ್ಳ ಹೋದ್ರದು ಇಲ್ಲ ಇದು ಇವ್ರು ಹೇಳಿದ್ರಲ್ಲ ಟೈಮ್ ಸರಿಯಾಗಿ ನೀರ್ ಬಿಡ್ರಿ ಔಷಧಿ ಹಾಕಿದ್ಮೇಲೆ ಅಂದ್ರ ಟೈಮ್ ಸರಿ ನೀರ್ ಬಿಡ್ಕಂತ ಬಂದಿ ಕೈಯಲ್ಲಿ ನೀರು ಇದೆ ಇದೇನಿಲ್ಲ ನೀರು ಕೂಡ ಜಾಸ್ತಿ ಕೊಡಬಾರ್ದು ಅವ್ರು ಹೇಳ್ದಷ್ಟು ನೀರು ಬಿಟ್ಟಿದ್ವಿ ನಾವು ಈ ಏನು ಏನ್ ಈಗ ಈ ಸದಿ ನೋಡೋಣ ಇದು ಇನ್ನೂ ಒಂದ್ ಎರಡು ವರ್ಷ ಹಾಕ್ ನೋಡೋಣ ಅಂತ ನನ್ನ ಸಿಕ್ಕೇ ಬೇರೆ ಗೊಬ್ಬರಗಳು ಈ ಸರ್ಕಾರಿ ಗೊಬ್ಬರಗಳು ಒಂದು ಟೈಮ್ ಹಾಕ್ಬೇಕಿತ್ತು ಯಾಕೆ ಸತ್ ಹಾಕ್ಲಿಲ್ಲ ಇದು ಯಾಕೆ ಬರ್ಸಿದೀವ ನೋಡೋಣ ಅಂತ ಸುಮ್ನ ಇದ್ದೆ ಈ ಸರಿ ಏನ್ ಸರ್ಕಾರಿ ಗೊಬ್ಬರ ಬಳಸಿಲ್ಲ ಇಲ್ಲ ಇಲ್ಲ ಬಳಸಿಲ್ಲ ಪಟಾಸ್ ಹಾಕಿದೀವಿ ಗೊತ್ತಾ ಈ ಒಂಥರ ಈ ಶೀತದ ಅಂಶ ಅಲ್ಲ ಪಟಾಸ್ ಹಾಕಿದೀವಿ ಎರಡ್ ಮೂಟೆ ಅದ್ ಬಿಟ್ರೆ ಮತ್ತೆ ಏನಿಲ್ಲ ಇಲ್ಲ ಮತ್ತೆ ಅದ್ ಬಿಟ್ರೆ ಏನು ಹಾಕಿಲ್ಲ ಅಂದ್ರೆ ನಮ್ಮ ಕೆರ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಇಷ್ಟ ಆಗಿದೆ ನಮಸ್ಕಾರ